Welcome. Tiligannada 7ನೇ ತರಗತಿ, ಪದ್ಯ 14, ಜಾಣ ಆಮೆ part 1. ಲೇಖಕರು ಭಾಸ್ಕರ್ ನೆಲಾಡಿ. ಕೊಳದಲ್ಲಿರುವ ಆಮೆಗೊಂದು ಆಸೆ ಮೂಡಿತು. ಬಳಿಯಲ್ಲಿರುವ ಹಂಸಗಳಲ್ಲಿ ಸಂಘ ಬೆಳೆಸಿತು. ಮನದಲ್ಲಿರುವ ಬಯಕೆಯನ್ನು ಹೇಳತೊಡಗಿತು. ಹಕ್ಕಿಯಂತೆ ಬಾನಲ್ಲೊಮ್ಮೆ ಹಾರಲೆಂದಿತು. ಹಂಸವೆರಡು ಆಮೆಯೊಡನೆ ದಡಕ್ಕೆ ಬಂದವು. ಉದ್ದವಾದ ಕೋಲನೊಂದ ಹೆಕ್ಕಿ ತಂದವು. ಆಮೆಯನ್ನು ಕೋಲ ಮಧ್ಯೆ ಕಚ್ಚು ಎಂದವು. ಅತ್ತ ಇತ್ತ ಕೊಕ್ಕಿನಲ್ಲಿ ಎತ್ತಿಕೊಂಡವು. ಕೋಲ ಕೊಟ್ಟು ರೆಕ್ಕೆ ಬಡಿದು ಹಾರತೊಡಗಿತು. ಬಾನಿನಲ್ಲಿ ಆಮೆಯಣ್ಣ ಸಾಗತೊಡಗಿತು. ತಂಪ ಗಾಳಿ ಮೋಡ ಕಂಡು ಹರ್ಷಗೊಂಡಿತು. ಸನಿಹದಿಂದ ಸೂರ್ಯನನ್ನು ಕಂಡೆನೆಂದಿತು. ಇತ್ತ ಬಯಲಿನಲ್ಲಿ ಪಡ್ಡೆ ಹುಡುಗರಿದ್ದರು. ಹಾರುತ್ತಿರುವ ಆಮೆಯನ್ನು ಅವರು ಕಂಡರು. ಬೀಳಬೇಕು ಆಮೆಯಣ್ಣ ಎಂದುಕೊಂಡರು. ಕಲ್ಲು ಹಾರುತ್ತಿದೆ ಎಂದು ಕಿರಿಚಿಕೊಂಡರು. ಮೇಲೆ ಬಾನಿನಲ್ಲಿ ಆಮೆ ಸಿಟ್ಟುಗೊಂಡಿತು. ಕೋಲು ಕೈಯಲ್ಲಿಡಿದುಕೊಂಡು ಬೈಯತೊಡಗಿತು. ಹೊಟ್ಟೆ ಕಿಚ್ಚನೆಂದು ನೀವು ಬಿಟ್ಟಿರೆಂದಿತು. ಮತ್ತೆ ಕೋಲ ಬಾಯಲ್ಲಿಡದು ಟಾಟಾ ಅಂದಿತು. ಪಡ್ಡೆ ಹುಡುಗರೆಲ್ಲ ಇಲ್ಲಿ ಬೆಪ್ಪರಾದರು. ತಪ್ಪನರಿತುಕೊಂಡು ಎಲ್ಲ ತೆಪ್ಪಗಾದರು. Please subscribe my channel, hit the bell icon and save the playlist. Thank you very much. Bye bye.